ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವು ಇವತ್ತು ಅಧ್ಯಾಯ 11 ನೇರ ಮತ್ತು ವಿಲೋಮ ಅನುಪಾತ ಅನ್ನೋ ಪಾಠದ ಅಭ್ಯಾಸ 11.1ರ ಪ್ರಶ್ನೆ 4, 5 ಮತ್ತು 6ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ನಾಲ್ಕನೇ ಲೆಕ್ಕ, ತಂಪು ಪಾನೀಯ ಕಾರ್ಖಾನೆಯೊಂದರಲ್ಲಿ ಒಂದು ಯಂತ್ರವು 6 ಗಂಟೆಗಳಲ್ಲಿ 480 ಸೀಸೆಗಳನ್ನು ತುಂಬುತ್ತದೆ. ಹಾಗಾದರೆ 5 ಗಂಟೆಗಳಲ್ಲಿ ಅದು ಎಷ್ಟು ಸೀಸೆಗಳನ್ನು ತುಂಬುತ್ತದೆ ಅಂತ ಕೇಳಿದರೆ, ಇಲ್ಲಿ ನಾವೇನು ಮಾಡ್ಕೊಳ್ಳೋಣ ಅಂತಂದರೆ 5 ಗಂಟೆಗಳಲ್ಲಿ ನೋಡಿ, 5 ಗಂಟೆಗಳಲ್ಲಿ ಯಂತ್ರವು ತುಂಬತಕ್ಕಂಥ ಸೀಸೆಗಳ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಂಡ್ಬಿಡೋಣ. ಏನು ಪ್ರಶ್ನೆ ಇದೆಯೋ ಅದನ್ನು ಎಕ್ಸ್ ಆಗಿದೆ ಅಂತ ತೆಗೆದುಕೊಂಡ್ಬಿಡೋಣ. ಅಲ್ಲಿಗೆ ನಮಗೆ ಆನ್ಸರ್ ಮಾಡೋದು ಸುಲಭ ಆಗತ್ತೆ. ಈಗ ಬರೀತೀನಿ ನೋಡಿ, ಎಕ್ಸ್ ಆಗಿರಲಿ ಅಂತ ತೆಗೆದುಕೊಂಡಿದ್ದೀನಿ. ಈಗೇನು ಮಾಡೋಣ, ಒಂದರಲ್ಲಿ ಗಂಟೆ ಮತ್ತು ಒಂದರಲ್ಲಿ ಈ ಏನು ಸೀಸೆಗಳ ಸಂಖ್ಯೆ ಅಂತ ಒಂದು ಪಟ್ಟಿ ಬರ್ಕೊಂಬಿಡೋಣ. ಹೌದಾ? ಈ ಕಡೆ ಗಂಟೆ, ಈ ಕಡೆ ಸೀಸೆಗಳು. ಈಗ ನೋಡಿ, 6 ಗಂಟೆಗೆ ಎಷ್ಟು ಸೀಸೆ ಅಂತೆ? 480 ಸೀಸೆ ಅಂತೆ. ಎಷ್ಟು? 6 ಗಂಟೆಗೆ, ಸಾರಿ, 840 ಸೀಸೆಗಳು. ಹೌದಾ? 6 ಗಂಟೆಗೆ 840ಅಂತೆ. ಹಾಗಾದರೆ ಇನ್ನು ನೆಕ್ಸ್ಟ್ ಏನು ಗಂಟೆ ಕೊಟ್ಟಿದ್ದಾರೆ? 5 ಗಂಟೆಗೆ. ಹೌದಾ? ಇದು ಏನಂತ ತೆಗೆದುಕೊಂಡಿವಿ? ಎಷ್ಟು ಸೀಸೆಗಳು ಅದನ್ನು ಎಕ್ಸ್ ಅಂತ ತೆಗೆದುಕೊಂಡಿದ್ದೀವಿ. ಹೌದಾ? ಎಕ್ಸ್ ಅಂತ ತೆಗೆದುಕೊಂಡಿದ್ದೀವಿ. ಈಗ ನೋಡಿ ಏನಾಗುತ್ತೆ ಅಂತಂದರೆ, 6 ಗಂಟೆಗೆ 840 ಸೀಸೆಗಳನ್ನು ತುಂಬುತ್ತೆ ಅಂತಂದರೆ 5 ಗಂಟೆಗೆ ಎಷ್ಟು ತುಂಬುತ್ತೆ? ಇದಕ್ಕಿಂತ ಕಡಿಮೆ ತುಂಬುತ್ತೆ, ಜಾಸ್ತಿ ತುಂಬುತ್ತೋ? ಇದಕ್ಕಿಂತ ಕಡಿಮೆನೇ ತುಂಬುತ್ತೆ. ಹಾಗಾಗಿ ಇದೇನಿದೆ, ಇವು ನೇರ ಅನುಪಾತದಲ್ಲಿದೆ. ಹಾಗಾಗಿ ಬರ್ಕೊಳ್ಳೋಣ, ಸೀಸೆಗಳ ಸಂಖ್ಯೆ ಹಾಗೂ ಸಮಯ ಏನಿದೆ ಅದು ನೇರ ಅನುಪಾತದಲ್ಲಿದೆ. ಹಾಗಾಗಿ ನೋಡಿ ಇಲ್ಲೇನಿದೆಯೋ ಇದೆ, ಇದನ್ನೇ ಬರ್ಕೊಳೋದು. ಏನು ನೋಡಿ, ಇನ್ನೊಂದ್ಸರಿ ತೋರಿಸ್ತೀನಿ. 6/840 is equal to, ಇವೆರಡೂ ಸಹ ನೇರ ಅನುಪಾತದಲ್ಲಿ ಇರ್ತವೆ. ಇವನ್ನ ಭಾಗಿಸಿದ್ರೆ ಇದರ ಅನುಪಾತ ಯಾವಾಗಲೂ ಸೇಮ್ ಇರುತ್ತೆ ಅಂತ. ಇದನ್ನು ಮಾಡಿಬಿಟ್ರೆ ನಮಗೆ ಲೆಕ್ಕ ಸಿಕ್ಬಿಡುತ್ತೆ. ನೋಡಿ, ಓರೆ ಗುಣಾಕಾರ ಮಾಡೋಣ. ಯಾವುದೇ ಓರೆ ಗುಣಾಕಾರ ಮಾಡೋಣ? 6 ಇಂಟು ಎಕ್ಸ್, ಹೌದಾ? ಅದೇ ರೀತಿ is equal to 5 into 840. ಈಗ ಮತ್ತೆ 6ನ್ನು ಓರೆ ಗುಣಾಕಾರ ಮಾಡೋಣ. ಎಕ್ಸ್ is equal to 5 into 840 by 6. ಈಗ ನೋಡಿ, 840ನ್ನು 6ರಿಂದ ಭಾಗಿಸೋಣ. ಈ ಕಡೆ ನೋಡಿ ಭಾಗಿಸ್ತೀನಿ ನಾನು. 840 ಡಿವೈಡೆಡ್ ಬೈ 6, 6 ಒಂದಲೇ 6, 2 ಉಳಿತು, 4 ತೆಗೆದುಕೊಳ್ತೀನಿ. ಹೌದಾ? 4 ಆರಲೆ 24, ಈ ಕಡೆ 0 ಇದೆ, 0 ಇಟ್ಬಿಟ್ರೆ ಮುಗೀತು. ಅಲ್ಲಿಗೆ therefore x is equal to 5 into ಎಷ್ಟು ಬಂತಪ್ಪ? 140. ಹೌದಾ? ಈಗ ಎಕ್ಸ್ is equal to ನೋಡಿ 14 ಐದಲೇ 70 ಅಲ್ವಾ? ಒಂದು 0 ಇದೆ, 70, ಅಲ್ಲಿಗೆ 700. ಸೊ ಹಾಗಾದರೆ ಏನು ಬರಿಬೋದು? 5 ಗಂಟೆಗಳಲ್ಲಿ ಯಂತ್ರವು ತುಂಬುವ ಸೀಸೆಗಳ ಸಂಖ್ಯೆ ಎಷ್ಟು? 700 ಅಂತ ಬರೆದ್ರೆ ಮುಗಿಯುತ್ತೆ.
ಐದನೇ ಲೆಕ್ಕ, ಒಂದು ಬ್ಯಾಕ್ಟೀರಿಯಾದ ಛಾಯಾಚಿತ್ರವನ್ನು 50,000 ಪಟ್ಟು ವರ್ಧಿಸಿದಾಗ, ಅಂದರೆ ಎಕ್ಸ್ಪ್ಯಾಂಡ್ ಮಾಡಿದಾಗ ಅಂತ, ಅಂದರೆ ಹಿಗ್ಗಿಸಿದಾಗ ಅಂತ, ಅದು ಚಿತ್ರದಲ್ಲಿ ತೋರಿಸಿರುವಂತೆ 5 ಸೆಂಟಿಮೀಟರ್ ಉದ್ದವನ್ನು ಹೊಂದುತ್ತಂತೆ. ಹಾಗಾದರೆ ಬ್ಯಾಕ್ಟೀರಿಯಾದ ನಿಜವಾದ ಉದ್ದ ಎಷ್ಟು ಮತ್ತು ಛಾಯಾಚಿತ್ರವನ್ನು 2,000 ಪಟ್ಟು, ಅಂದರೆ ಸಾರಿ 20,000 ಪಟ್ಟು ವೃದ್ಧಿಸಿದಾಗ ಅದರ ವರ್ಧಿತ ಉದ್ದ ಎಷ್ಟು ಅಂತ, ಅಂದರೆ 20,000 ಪಟ್ಟು ಎಕ್ಸ್ಪ್ಯಾಂಡ್ ಮಾಡಿದಾಗ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಮೈಕ್ರೋಸ್ಕೋಪಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಒಂದು ವಸ್ತುವಿನ ಸಾಮರ್ಥ್ಯ 5 ಪಟ್ಟು, 10 ಪಟ್ಟು, 15 ಪಟ್ಟು ಹಿಂಗೆ ಹೆಚ್ಚತಕ್ಕಂಥ ಸಾಮರ್ಥ್ಯ ಇರುತ್ತೆ. ಹಂಗೆ 20,000 ಪಟ್ಟು ಜಾಸ್ತಿ ಮಾಡಿದಾಗ ಆ ಬ್ಯಾಕ್ಟೀರಿಯಾ ಉದ್ದ ಎಷ್ಟಿರುತ್ತೆ ಅಂತ ಈಗ ನಾವೇನು ಮಾಡಬೇಕು, ಅದರ ನಿಜವಾದ ಉದ್ದ ಕಂಡುಹಿಡಿಬೇಕು. ಆಮೇಲೆ ಆ ಛಾಯಾಚಿತ್ರವನ್ನು 20,000 ಪಟ್ಟು ವರ್ಧಿಸಿದಾಗ ಅದರ ವರ್ಧಿತ ಉದ್ದ ಎಷ್ಟು ಅಂತ ಬೇಕು. ಈಗ ನಾವೇನು ಮಾಡೋಣ, ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಿ, ಇದೇನು ಪ್ರಶ್ನೆ ಇದೆಯೋ ಆ ಪ್ರಶ್ನೆಯನ್ನು ಎಕ್ಸ್ ಅಂತ ತೆಗೆದುಕೊಂಡ್ಬಿಡೋಣ, ಹೌದಾ? ಹಾಗಾದರೆ ಬ್ಯಾಕ್ಟೀರಿಯಾದ ವರ್ಧನೆ ಉದ್ದ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಂಡ್ಬಿಡೋಣ. ಈಗ ನಮಗೆ ಸುಲಭವಾಗಿ ಮಾಡ್ಬೋದು. ಈಗ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಬ್ಯಾಕ್ಟೀರಿಯಾದ ನಿಜವಾದ ಉದ್ದ ಎಷ್ಟು ಅಂತ ಕೊಟ್ಟಿದ್ದಾರೆ. ಬ್ಯಾಕ್ಟೀರಿಯಾದ ನಿಜವಾದ ಉದ್ದ ಬರ್ಕೊಳ್ಳೋಣ. ನೋಡಿ, ಈಗ ಬ್ಯಾಕ್ಟೀರಿಯಾದ ನಿಜವಾದ ಉದ್ದ ಏನಿದೆ ಇಲ್ಲಿ ನೋಡಿ, 50,000 ಪಟ್ಟು ಮಾಡಿದಾಗ 5 ಸೆಂಟಿಮೀಟ್ರ್ ಬರುತ್ತೆ ಅಂತಂದರೆ ಒಂದು ಪಟ್ಟು ವರ್ಧಿಸಿದಾಗ ಎಷ್ಟು ಬರುತ್ತೆ ಅಂತ ನೋಡೋದಾದರೆ ಇದನ್ನು ಸಹ ನಾವೇನು ಮಾಡ್ಬೋದು, ಒರೆ ಗುಣಾಕಾರ ಟೈಪ್ ಮಾಡಿದ್ರೆ 5 ಡಿವೈಡೆಡ್ ಬೈ 50,000 ಆಗುತ್ತೆ. 5 ಡಿವೈಡೆಡ್ ಬೈ 50,000 ಆಗುತ್ತೆ. ಈಗ ನಾವು ಇದನ್ನು ಭಾಗಿಸಿದ್ರೆ ಐದು ಒಂದಲೇ ಐದು ಒಂದಲೇ, ಅಲ್ಲಿಗೆ ಎಷ್ಟು ಬಂತು, 1 ಡಿವೈಡೆಡ್ ಬೈ 10,000 ಬಂತು, ಹೌದಾ? 10,000 ಹೆಂಗೆ ಬರ್ಕೊಳ್ತೀವಿ, 10ರ ಘಾತ 4 ಅಂತ ಬರ್ಕೊಳ್ತೀವಿ, ಯಾಕಂದ್ರೆ 4 0 ಇರೋದ್ರಿಂದ, ಹೌದಾ? ಇದನ್ನ ಮೇಲೆ ತಗೊಂಡೋದ್ರೆ ಎಷ್ಟಾಗುತ್ತೆ, 10ರ ಘಾತ -4, ಘಾತಾಂಕಗಳ ಲೆಕ್ಕದಲ್ಲಿ ನಾವು ನೋಡಿದ್ದೀವಿ, ಹೌದಾ? ಇದನ್ನು ಸೆಂಟಿಮೀಟ್ರಲ್ಲಿ ಇರೋದ್ರಿಂದ ಇದು 5 ಸೆಂಟಿಮೀಟ್ರು, ನಾವು ಸೆಂಟಿಮೀಟ್ರಲ್ಲಿ ಬರೆದ್ರೆ ಮುಗೀತು. ಹಾಗಾದರೆ ಬ್ಯಾಕ್ಟೀರಿಯಾದ ನೈಜ ಉದ್ದ ಎಷ್ಟು, 10ರ ಘಾತ -4 ಸೆಂಟಿಮೀಟರ್ ಅಂತ ಆಗುತ್ತೆ. ಈಗ ನಾವೇನು ಮಾಡೋಣ, ಬ್ಯಾಕ್ಟೀರಿಯಾದ ಉದ್ದ ಒಂದು ಪಟ್ಟಿ ಬರ್ಕೊಳ್ಳೋಣ ಮತ್ತು ಬ್ಯಾಕ್ಟೀರಿಯಾದ ವರ್ಧನೆ ಅಂತ ಬರ್ಕೊಂಬಿಡೋಣ, ಹೌದಾ? ಬ್ಯಾಕ್ಟೀರಿಯಾದ ಉದ್ದ, ಬ್ಯಾಕ್ಟೀರಿಯಾದ ವರ್ಧನೆ. ನೋಡಿ, ಈಗ ಬರ್ಕೊಳ್ಳೋಣ. ಬ್ಯಾಕ್ಟೀರಿಯಾದ ಉದ್ದ ಎಷ್ಟಿದೆ? ಬ್ಯಾಕ್ಟೀರಿಯಾದ ಉದ್ದ 5 ಸೆಂಟಿಮೀಟ್ರ್ ಇದೆ, ಹೌದಾ? ಬ್ಯಾಕ್ಟೀರಿಯಾದ ಉದ್ದ 5 ಸೆಂಟಿಮೀಟ್ರ್ ಇದೆ. ಅದರ ವರ್ಧನೆ ಎಷ್ಟು ಪಟ್ಟು ವರ್ಧನೆ ಮಾಡಿದರೆ? 50,000 ಪಟ್ಟು. ಎಷ್ಟು? 50,000 ಪಟ್ಟು. ಅದೇ ರೀತಿ ಇನ್ನು ಬ್ಯಾಕ್ಟೀರಿಯಾದ ಈಗ ವರ್ಧಿತ ಉದ್ದ ಇದು ನಮಗೆ ಗೊತ್ತಿಲ್ಲ, ಇದನ್ನೇನಂತ ತೆಗೆದುಕೊಂಡಿವಿ ನೋಡ್ರಿ, ಎಕ್ಸ್ ಅಂತ ತೆಗೆದುಕೊಂಡಿವಿ, ಹೌದಾ? ಎಕ್ಸ್ ಅಂತ ತೆಗೆದುಕೊಂಡಿದ್ದೀವಿ. ಹಾಗಾದರೆ ಇಲ್ಲಿ ಎಷ್ಟು ಪಟ್ಟಾಗಿದೆ ಅಂತೆ? 20,000 ಪಟ್ಟಂತೆ. ಎಷ್ಟು ಪಟ್ಟು? 20,000 ಪಟ್ಟು. ಈಗ ನೋಡೋಣ, ನೋಡಿ ಇಲ್ಲಿ 5 ಸೆಂಟಿಮೀಟರ್ ಇದ್ದಾಗ 50,000 ಇದೆ ಅಂತಂದರೆ ಇಲ್ಲಿ ಏನಾಗಿದೆ, 20,000 ಇದೆ. ಸೊ 20,000 ಇದೆ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಕಮ್ಮಿ ಆಗಿದೆ. ಸೊ ಹಂಗಾದ್ರೆ ಇದರ ಉದ್ದ ಏನಾಗುತ್ತೆ, ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತಾ? ಸೊ ಕಮ್ಮಿ ಆಗತ್ತೆ. ಅಂದರೆ ಒಂದು ಪರಿಮಾಣ ಕಮ್ಮಿ ಆದರೆ ಇನ್ನೊಂದು ಸಹ ಕಮ್ಮಿ ಆದರೆ ಇದು ನೇರ ಅನುಪಾತದಲ್ಲಿ ಇರುತ್ತೆ ಅಂತ. ಹಾಗಾಗಿ ನಾವೇನು ಮಾಡೋಣ, ಬ್ಯಾಕ್ಟೀರಿಯಾದ ವರ್ಧನೆ ಉದ್ದ ಮತ್ತು ಬ್ಯಾಕ್ಟೀರಿಯಾದ ನಿಜ ಉದ್ದ ಇವು ನೇರ ಅನುಪಾತದಲ್ಲಿರ್ತವೆ ಅಂತ ನಾವು ಗೊತ್ತಾಗತ್ತೆ. ಹಾಗಾಗಿ ನಾವು ಇಲ್ಲಿರತಕ್ಕಂಥದ್ದನ್ನು ಬರ್ಕೊಳ್ಳೋದೇನು, 5/50,000 is equal to X divided by 20,000. ಇವೆರಡು ಏನಾಗಿರ್ತವೆ, ಇದರ ಒಂದು ಅನುಪಾತ ಸೇಮ್ ಆಗಿರುತ್ತೆ ಅಂತ. ಈಗ ಹೊರೆ ಗುಣಾಕಾರ ಮಾಡೋಣ. ಹೊರೆ ಗುಣಾಕಾರ ಏನು ಮಾಡೋಣ? ಎಕ್ಸ್ ಇಂಟು 50,000, ಕರೆಕ್ಟಾ? ಎಕ್ಸ್ ಇಂಟು 50,000 is equal to 5 into 20,000. ಈಗ ಮತ್ತೆ ಹೊರೆ ಗುಣಾಕಾರ ಮಾಡೋಣ. 50,000ನ ಕೆಳಗೆ ತಗೊಳ್ಳೋಣ. ಎಕ್ಸ್ is equal to 5 into 20,000 divided by 50,000. ನೋಡಿ, ಈಗ ಇಲ್ಲಿ 4 0 ಇದೆ, ಕರೆಕ್ಟಾ? ಇಲ್ಲಿ 4 0 ಹೋಯ್ತು, ಇಲ್ಲಿ 5 ಒಂದ್ಲೆ 5 ಒಂದ್ಲೆ. ಸೊ ಅಲ್ಲಿಗೆ ಎಕ್ಸ್ ಏನು ಉಳಿತು? ಎಕ್ಸ್ is equal to 2 ಉಳಿತು. ಈ 2 ಅಂದ್ರೇನು? 2 ಇಲ್ಲಿ ಸೆಂಟಿಮೀಟ್ರಲ್ಲಿರೋದ್ರಿಂದ ಇದು ಸಹ ಸೆಂಟಿಮೀಟ್ರ್ ಆಗುತ್ತೆ. ಸೊ ಹಾಗಾಗಿ there for ಬ್ಯಾಕ್ಟೀರಿಯಾವನ್ನು 20,000 ಪಟ್ಟು ವರ್ಧಿಸಿದಾಗ ಅದರ ವರ್ಧಿತ ಉದ್ದ ಎಷ್ಟು? 2 ಸೆಂಟಿಮೀಟರ್. ಇದನ್ನು ವಾಕ್ಯದ ರೂಪದಲ್ಲಿ ಬರೆದ್ಬಿಡೋಣ. ನೋಡಿ, ಹಿಂಗೆ ಬರಿಬೇಕಾಗತ್ತೆ ನೀವು. ಆರನೇ ಲೆಕ್ಕ, ಒಂದು ಹಡಗಿನ ಮಾದರಿಯಲ್ಲಿ ಪಟಸ್ತಂಭದ ಎತ್ತರವು 9 ಸೆಂಟಿಮೀಟರ್ ಮತ್ತು ನಿಜವಾದ ಹಡಗಿನಲ್ಲಿ ಪಟಸ್ತಂಭದ ಎತ್ತರ 12 ಮೀಟರ್ ಆಗಿದೆ. ಹಡಗಿನ ನಿಜ ಉದ್ದ 28 ಮೀಟರ್ ಆದರೆ ಮಾದರಿ ಹಡಗಿನ ಉದ್ದ ಎಷ್ಟು ಅಂತ. ಅಂದರೆ ಪಟಸ್ತಂಭ ಅಂತಂದರೆ ನೋಡಿ, ಇದೇನು ಬಟ್ಟೆ ಕಟ್ಟಿದಾರಲ್ಲ, ಸೊ ಇದನ್ನು ಪಟಸ್ತಂಭ ಅಂತ ಕರೀತಾರೆ. ಇದರ ಎತ್ತರ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ ಅಂತಂದರೆ, ಏನು ಕೇಳಿದ್ದಾರೆ? ಮಾದರಿ ಹಡಗಿನ ಉದ್ದ ಎಷ್ಟು ಅಂತ ಕೊಟ್ಟಿದ್ದಾರೆ, ಅಂದರೆ ಮಾಡಲ್ ಅಂತ. ಈ ಮಾದರಿ ಹಡಗಿನ ಉದ್ದ ನಾವೇನು ಮಾಡೋಣ, ಎಕ್ಸ್ ಅಂತ ತೆಗೆದುಕೊಂಡ್ಬಿಡೋಣ. ಬರ್ಕೊಳ್ತೀನಿ, ಮಾದರಿ ಹಡಗಿನ ಉದ್ದ ಎಕ್ಸ್ ಆಗಿರಲಿ ಅಂತ. ಈಗ ನೆಕ್ಸ್ಟ್ ನಾವೇನು ಪಟ್ಟಿ ತಗೋಬೇಕು ಅಂತಂದರೆ, ನಿಜವಾದ ಹಡಗಿನ ಪಟಸ್ತಂಭದ ಎತ್ತರ ಅಂತ ಬರ್ಕೊಳೋ ಬದಲು ನಿಜವಾದ ಹಡಗಿನ ಉದ್ದ ಅಂತ ಬರ್ಕೊಂಬಿಡೋಣ. ಹೌದಾ? ನಿಜವಾದ ಹಡಗಿನ ಉದ್ದ ಯಾವುದರಲ್ಲಿ ಮೀಟ್ರಲ್ಲಿ ಕೊಟ್ಟಿದ್ದಾರೆ, ಮೀಟ್ರಲ್ಲಿ ಬರ್ಕೊಳೋಣ. ಹಾಗೆ ಇನ್ನು ಏನೋ ಮಾದರಿ ಹಡಗಿನ ಉದ್ದ ಅಥವಾ ಎತ್ತರ, ಎರಡು ಒಂದೇ, ಉದ್ದ ಅಥವಾ ಎತ್ತರ ಯಾವುದರಲ್ಲಿ ಇನ್ನು ಸೆಂಟಿಮೀಟ್ರು, ಇದನ್ನು ಬರ್ಕೊಳ್ತೀನಿ ನಾನು. ಹಾಂ ನೋಡಿ, ನಿಜವಾದ ಹಡಗಿನ ಉದ್ದ ಮೀಟ್ರ್ಗಳಲ್ಲಿ, ಮಾದರಿ ಹಡಗಿನ ಉದ್ದ ಸೆಂಟಿಮೀಟ್ರ್ಗಳಲ್ಲಿ. ನಿಜವಾದ ಹಡಗಿನ ಉದ್ದ ಎಷ್ಟಂತೆ ಮೊದಲು 12 ಅಂತ, ಹಂಗಾಗಿ ನೋಡಿ 12 ಅಂತ ಬರ್ಕೊಳ್ತೀನಿ. ಅದೇ ರೀತಿ ಮಾದರಿ ಹಡಗಿನ ಉದ್ದ ಎಷ್ಟಿತ್ತು ನೋಡಿ, ಮಾದರಿ ಹಡಗಿನ ಉದ್ದ ಇಲ್ಲಿ 9 ಇದೆ, ಹಂಗಾಗಿ 9 ಬರ್ಕೊಳ್ತೀನಿ, ಕರೆಕ್ಟಾ? ಇನ್ನು ನಿಜವಾದ ಹಡಗಿನ ಉದ್ದ ಎಷ್ಟಂತೆ? ನಿಜವಾದ ಹಡಗಿನ ಉದ್ದ 28 ಮೀಟ್ರ್ ಅಂತೆ. ಸೊ ಇದು ಮಾದರಿ ಹಡಗಿನ ಉದ್ದ ಏನಂತ ತೆಗೆದುಕೊಂಡು ಎಕ್ಸ್ ಅಂತ ತೆಗೆದುಕೊಂಡಿವಿ, ಹಾಗಾಗಿ ನಾನು ಎಕ್ಸ್ ಅಂತ ತೆಗೆದುಕೊಳ್ತಾ ಇದ್ದೀನಿ. ಈಗ ನೋಡಿ ಇಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ 12 ಇದ್ದಿದ್ದು ಏನಾಯಿತು? 28 ಆಯಿತು, ಹೌದಾ? 12 ಇದ್ದಿದ್ದು 28 ಆಯಿತು ಅಂತಂದರೆ ಇಲ್ಲಿ 9 ಇರೋದು ಏನಾಗುತ್ತೆ ಅಂತ ನೋಡ್ತಾ ಹೋಗಬೇಕು. ಇಲ್ಲಿ ಹೆಚ್ಚಾಗುತ್ತೋ ಕಮ್ಮಿ ಆಗುತ್ತೋ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ 12ಕ್ಕೆ 28 ಆಯಿತು ಅಂತಂದರೆ ಇಲ್ಲಿ ಅಂದರೆ ಇಲ್ಲಿಂದ ಇಲ್ಲಿಗೆ ಏನಾಯಿತು? ಕಮ್ಮಿ ಆಯಿತು, ಹೌದಾ? ಸೊ ಕಮ್ಮಿ ಆದರೆ ಇದರ ಏನು ಎತ್ತರನೂ ಸಹ ಕಮ್ಮಿ ಆಗಬೇಕು. ಹಾಗಾಗಿ ಈ ಮಾದರಿ ಹಡಗಿನ ಉದ್ದ ಮತ್ತು ನಿಜವಾದ ಹಡಗಿನ ಉದ್ದ ಇವೆರಡೂ ಏನಿದೆ ನೇರ ಅನುಪಾತದಲ್ಲಿ ಇರ್ತವೆ ಅಂತ ಬರ್ಕೊಂಬಿಡೋಣ. ಮಾದರಿ ಹಡಗಿನ ಉದ್ದ ಮತ್ತು ನಿಜ ಹಡಗಿನ ಉದ್ದ ನೇರ ಅನುಪಾತದಲ್ಲಿ ಇರ್ತವೆ ಅಥವಾ ಇದ್ದರೆ ಏನಾಗುತ್ತೆ ಅಂತ ನೋಡೋಣ. ಇವೆರಡು ಅನುಪಾತ ಬರ್ಕೊಳ್ಳೋಣ. ಏನು? 12/9, ಕರೆಕ್ಟಾ, is equal to 28/x.
ಈಗ ಹೊರೆ ಗುಣಾಕಾರ ಮಾಡೋಣ. ಏನು? 12 into x is equal to 28 into 9. ಈಗ ಮತ್ತೆ 12ನ್ನು ಹೊರೆ ಗುಣಾಕಾರ ಮಾಡೋಣ. 28 ಇಂಟು 9 ಬೈ 12. ಈಗ ನೋಡಿ, ನಾವೇನು ಮಾಡೋಣ? ನಾಲ್ಕರಿಂದ ಮಾಡೋಣ. ನಾಲ್ಕು ಮೂರಲೆ 12, ಕರೆಕ್ಟಾ? ನಾಲ್ಕು ಏಳಲೆ 28. ಈಗ ಅದೇ ರೀತಿ ಈ ಕಡೆ ಮಾಡ್ತೀನಿ ನೋಡಿ. ಎಕ್ಸ್ is equal to 7 into 9 by 3. ಈಗ ನೋಡಿ, ಮೂರೊಂದಲೇ ಮೂರು ಮೂರಲೆ, ಅಲ್ಲಿಗೆ ಏನು ಉಳಿತು? ಎಕ್ಸ್ is equal to 7 into 3. ಅಲ್ಲಿಗೆ ಎಕ್ಸ್ is equal to ಏಳು ಮೂರಲೆ 21. ಇದೇನಿದು? ಮಾದರಿ ಹಡಗಿನ ಉದ್ದ, ಹೌದಾ? ಯಾವ್ದ್ರಲ್ಲಿ ತೊಗೊಂಡಿದ್ದೀವಿ? ಸೆಂಟಿಮೀಟ್ರಲ್ಲಿ ಇದ್ದೀವಿ. ಹಾಗಾಗಿ ಇದನ್ನು ಸೆಂಟಿಮೀಟ್ರ್ ಅಂತ ಬರೆದ್ರೆ ಮುಗೀತು. ಹಾಗಾಗಿ ಮಾದರಿ ಹಡಗಿನ ಉದ್ದ 21 ಸೆಂಟಿಮೀಟ್ರ್ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.